ಅದರ ಜೊತೆಗೆ ಐದನೇ ಏಳನೇ ಮತ್ತು ಎಸ್ ಎಲ್ ಸಿ ಈ ರೀತಿ ಯಾವ ಬೋರ್ಡ್ ಎಕ್ಸಾಮ್ ಇರಲಿಲ್ಲ ಐದನೇ ಏಳನೇ ಮತ್ತು ಬೋರ್ಡ್ ಎಕ್ಸಾಮ್ ಮಾಡ್ತಾ ಇದ್ದಾರೆ.
ನೋಡಿ, ಈಗ ಇವರು ನಮ್ಮ ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತೆಗೆದು ಎಸ್ ಸಿ ಪಿ ಅಂತ ಮಾಡ್ತಾ ಇದ್ದಾರೆ. ನಾ ಇಷ್ಟೇ ಮಧು ಬಂಗಾರಪ್ಪವ್ರಿಗೆ ಹೇಳ್ತೀನಿ, ನಿಮ್ಮ ಸರ್ಕಾರ ಭಾಳ ದಿವಸ ಇರುವುದಿಲ್ಲ.
ಅದರ ಜೊತೆಗೆ ಐದನೇ ಏಳನೇ ಮತ್ತು ಎಸ್ ಎಲ್ ಸಿ ಈ ರೀತಿ ಯಾವ ಬೋರ್ಡ್ ಎಕ್ಸಾಮ್ ಇರಲಿಲ್ಲ ಐದನೇ ಏಳನೇ ಮತ್ತು ಬೋರ್ಡ್ ಎಕ್ಸಾಮ್ ಮಾಡ್ತಾ ಇದ್ದಾರೆ.
ನೋಡಿ, ಈಗ ಇವರು ನಮ್ಮ ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತೆಗೆದು ಎಸ್ ಸಿ ಪಿ ಅಂತ ಮಾಡ್ತಾ ಇದ್ದಾರೆ. ನಾ ಇಷ್ಟೇ ಮಧು ಬಂಗಾರಪ್ಪವ್ರಿಗೆ ಹೇಳ್ತೀನಿ, ನಿಮ್ಮ ಸರ್ಕಾರ ಭಾಳ ದಿವಸ ಇರುವುದಿಲ್ಲ.
ಅದರ ಜೊತೆಗೆ ಐದನೇ ಏಳನೇ ಮತ್ತು ಎಸ್ ಎಲ್ ಸಿ ಈ ರೀತಿ ಯಾವ ಬೋರ್ಡ್ ಎಕ್ಸಾಮ್ ಇರಲಿಲ್ಲ ಐದನೇ ಏಳನೇ ಮತ್ತು ಬೋರ್ಡ್ ಎಕ್ಸಾಮ್ ಮಾಡ್ತಾ ಇದ್ದಾರೆ.
ನೋಡಿ, ಈಗ ಇವರು ನಮ್ಮ ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತೆಗೆದು ಎಸ್ ಸಿ ಪಿ ಅಂತ ಮಾಡ್ತಾ ಇದ್ದಾರೆ. ನಾ ಇಷ್ಟೇ ಮಧು ಬಂಗಾರಪ್ಪವ್ರಿಗೆ ಹೇಳ್ತೀನಿ, ನಿಮ್ಮ ಸರ್ಕಾರ ಭಾಳ ದಿವಸ ಇರುವುದಿಲ್ಲ.